Shreedevi Keremane ಅವರು ಬರೆದಂಥ ಮತ್ತೊಂದು ಗಜಲ್ ಓದ್ತೀನಿ. ಬಾ ಎನ್ನಲೋ ಬೇಡ ಎನ್ನಲೋ ತಲ್ಲಣಿಸಿದೆ ಜೀವ, ನೀನಿಲ್ಲದೆ ಖುಷಿಗೂ ಹೇಳಲಾಗದ ಕೊರಗಿದೆ ಜೀವ. ತೀವ್ರ ಬಯಕೆಯು ಕನಸಾಗಿಯೇ ಉಳಿಯುವುದಿಲ್ಲವಂತೆ, ನಿನ್ನ ಪಡೆವ ಬಯಕೆ ಹೆಪ್ಪುಗಟ್ಟಿ ತೊನೆದಾಡಿದೆ ಜೀವ. ಕುಡಿದ ಒಂದೇ ಬಟ್ಟಲು ಮದಿರೆಗೂ ನಶೆ ಇರಬಹುದು, ಬರಿದೇ ನಿನ್ನ ಕಣ್ಣೋಟದಿಂದಲೇ ಮತ್ತೇರಿದೆ ಜೀವ. ಬೀದಿ ಬೀದಿ ತಿರುಗುವ ಫಕೀರನಿಗೆ ಒಂದು ಗಮ್ಯವಿದೆ, ಬೀದಿ ಬೀದಿ ತಿರುಗುವ ಫಕೀರನಿಗೆ ಒಂದು ಗಮ್ಯವಿದೆ. ನಿನ್ನ ಸೇರುವ ಹಾದಿ ಹುಡುಕುತ್ತ ಸೋತು ಹೋಗಿದೆ ಜೀವ. ದಿನದಿನವೂ ಕತ್ತಲೆ ಕಳೆದು ಉದಯಿಸುತ್ತಾನೆ ಸೂರ್ಯ, ದಿನದಿನವೂ ಕತ್ತಲೆ ಕಳೆದು ಉದಯಿಸುತ್ತಾನೆ ಸೂರ್ಯ. ನಿನ್ನ ಆಗಮನದ ಸುಳಿವಿಗಾಗಿ ಕಾತರಿಸಿದೆ ಜೀವ. ಮನದ ಕೆರೆಯೊಳಗೆ ಸಾವಿರ ನೈದಿಲೆಗಳ ಕಲರವವಿದೆ, ಮನದ ಕೆರೆಯೊಳಗೆ ಸಾವಿರ ನೈದಿಲೆಗಳ ಕಲರವವಿದೆ. ಹಗಲರಳಿ ನಗುವ ಕಮಲಕ್ಕಾಗಿ ಹಂಬಲಿಸಿದೆ ಜೀವ. ಯಾವುದೋ ದಾರಿ ಎಲ್ಲಿಯೋ ಸಂಧಿಸಿ ಜೊತೆಯಾಗುವುದು, ಯಾವುದೋ ದಾರಿ ಎಲ್ಲಿಯೋ ಸಂಧಿಸಿ ಜೊತೆಯಾಗುವುದು. ಜೋಡಿ ನವಿಲುಗಳ ಕಣ್ಣಲ್ಲಿ ವಿರಹದ ನೋವಿದೆ ಜೀವ. ಅಮಾವಾಸ್ಯೆಗೆ ಕಡಲ ಅಲೆಗಳು ಬತ್ತುವ ಪ್ರತೀತಿ ಇದೆ, ಅಮಾವಾಸ್ಯೆಗೆ ಕಡಲ ಅಲೆಗಳು ಬತ್ತುವ ಪ್ರತೀತಿ ಇದೆ. ಉಕ್ಕುವ ಅಲೆಗಳ ಮೇಲೆ ಚಂದಿರನ ಹಿಡಿತವಿದೆ ಜೀವ. ನಾನು ನೀನೆಂಬುದು ಕೇವಲ ಜಗದ ಕಣ್ಣಿಗೆಳೆದ ಗೆರೆ, ನಾನು ನೀನು ಎಂಬುವುದು ಕೇವಲ ಜಗದ ಕಣ್ಣಿಗೆಳೆದ ಗೆರೆ. ಸಿರಿ ನೀನೇ ನಾನೆಂಬುದ ಎಂದೋ ಅರಿತಾಗಿದೆ ಜೀವ, ಎಂದೋ ಅರಿತಾಗಿದೆ ಜೀವ. ತುಂಬ ಚೆನ್ನಾಗಿದೆ, ನೀವು ಕೇಳಿ.